ಗುರುಗಳೇ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಚಂದ್ರಶೇಖರ್ ಅಂತ.
ನೀವು ಪೂಜೆ ಮಾಡ್ತಿರೋಂಥ ದೇವಿ?
ಶ್ರೀ ಚಾಮುಂಡೇಶ್ವರಿ ಮತ್ತು ಚೌಡೇಶ್ವರಿ ಅಮ್ಮನವರು ಅಂತ.
ನೀವಿವತ್ತು ನಮ್ಮ ಜನಗಳಿಗಾಗಿ ಯಾವ ಮಾಹಿತಿನ ಕೊಡ್ಬೇಕಂತ ತಿಳ್ಕೊಂಡಿದ್ದೀರಾ?
ಈಗ ಜನಗಳು ಎಲ್ಲರೂ ಕ್ಷೇತ್ರಕ್ಕೆ ಒಂದೇ ಸಮನೆ ಬರಕ್ಕಾಗಲ್ಲ, ತುಂಬಾ ತುರ್ತು ಸಂದರ್ಭಗಳಿರ್ತವೆ, ಆರೋಗ್ಯ ಸಮಸ್ಯೆ ಮತ್ತೊಂದು ಮಗದೊಂದು.
ಹ್ಮ್ ಹೌದು.
ಆಗ ದೇವಿಯನ್ನ ಮನೆಯಲ್ಲೇ ಕುಳಿತು ನಮ್ಮ ಕ್ಷೇತ್ರದ ದೇವಿಯನ್ನ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತ.
ಹಾ.
ಈಗ ಅಮ್ಮನವರಿಗೆ ಹರಕೆ ಮಾಡ್ಕೊಳ್ತಾರೆ ಎಷ್ಟೋ ಜನ, ಬರಕ್ಕಾಗಲ್ಲ ಅಂತ.
ಹ್ಮ್
ಯಾವ ರೀತಿ ಅಮ್ಮನವರಿಗೆ ಹರಕೆ ಮಾಡಿಡ್ಬೇಕು ಮನೆಯಲ್ಲಿ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಇವತ್ತು ಕ್ಯಾಮ್ರದ ಮುಂದೆ ಬಂದಿದ್ದೀವಿ.
ಹ್ಮ್
ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಶ್ರೀ ಚಾಮುಂಡೇಶ್ವರಿ ಅಮ್ಮನವರು, ಚೌಡೇಶ್ವರಿ ಅಮ್ಮನವರು ಎಲ್ಲರಿಗೂ ಒಳಿತನ್ನ ಮಾಡಲಿ. ಸರ್ವಜನೋ ಸುಖಿನೋ ಭವಂತು.
ಹ್ಮ್ ಇವಾಗ ಅವರು ಒಂದು ಆಸ್ಪತ್ರೆಯಲ್ಲಿ ಇರ್ತಾರೆ, ಅವ್ರ ತುರ್ತು ಸಮಸ್ಯೆ ಇರುತ್ತೆ, ಎಮರ್ಜೆನ್ಸಿ ಇರುತ್ತೆ, ಅವ್ರು ಬರಕ್ ಆಗದೇ ಇಲ್ಲ. ಆ ರೀತಿ ಸಮಯದಲ್ಲಿ ದೇವರನ್ನ ದೇವಿನ ಹೇಗೆ ಪ್ರಾರ್ಥನೆ ಮಾಡ್ಬೋದು?
ಆಗ ಅಮ್ ಒಂದು ಅರಿಶಿನ ಬಟ್ಟೆಯನ್ನು ಮಾಡಿ ಅದಕ್ಕೆ ಒಂದು ರೂಪಾಯಿ ನಾಣ್ಯವನ್ನು ಹಾಕಿ, ಅದಕ್ಕೆ ಎರಡು ಏಲಕ್ಕಿ, ಎರಡು ಮೆಣಸು ಅನ್ನ ಹಾಕಿ ಅಮ್ಮನವರ ಪ್ರಾರ್ಥನೆ ಮಾಡಿ, ಅಮ್ಮ ನಾವೀಗ ನಿನ್ನ ಕ್ಷೇತ್ರಕ್ಕೆ ಬರಕ್ಕಾಗಲ್ಲ ಅನ್ನೋ ಕಾರಣಗಳಿಂದ ಅದನ್ನ ಇಲ್ಲ ಅಮ್ಮನವರಿಗೆ ಮಡಲಕ್ಕಿ ಸೇವೆನೇ ಆಗಿರ್ಬೋದು, ಇಲ್ಲ ನಾವು ಬಂದು ಅಮ್ಮನವರಿಗೆ ಪೂಜೆ ಮಾಡಿಸ್ತೀವಿ ಒಂದಿನ ಅಂತದೇ ಆಗಿರ್ಬೋದು, ಈ ತರ ಸೇವೆಗಳನ್ನ ಮಾಡಿ ಅಲ್ಲೇ ಅರ್ಸಿಕೊಳ್ಳೋದ್ರಿಂದ ಅಮ್ಮನವರು ಭಕ್ತರಿಗೆ ಪ್ರಸನ್ನರಾಗಿ ವರಗಳನ್ನ ಕರುಣಿಸ್ತಾರೆ.
ಹ್ಮ್ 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 ಈಗ ಅವರು ಕೆಲಸ ಆಗ್ಬೇಕಂದ್ರೆ ಹರಕೆ ಕೊಡ್ಲೇಬೇಕಾ?
ಹೌದು, ಅಮ್ಮನವರಿಗೆ ಹರಕೆ ಮಾಡಿದ ಮೇಲೆ ಮೂರು ತಿಂಗಳವರೆಗೆ ಭಕ್ತರು ಅಮ್ಮನವರ ಹರಕೆ ತೀರಿಸಲೇಬೇಕು ಕ್ಷೇತ್ರಕ್ಕೆ ಬಂದು.
ಹರ್ ಹೌದಾ? ಯಾವ್ಯಾವ ರೀತಿ ಹರಕೆಗಳು ಮಾಡ್ಬೋದು?
ಅಮ್ಮನವರಿಗೆ ಈಗ ಭಕ್ತರು ಬರಕ್ಕಾಗಲ್ಲ ಅಂತ ಕಾರಣ ಅವರ ಮನದಾಳದ ಹರಕೆಗಳು ಹೇಗಿರ್ತವೆ, ಈಗ ಅವರ ಶಕ್ತಿ ಅನುಸಾರ ಅಮ್ಮನವರಿಗೆ ಇಲ್ಲಿ ಚೌಡೇಶ್ವರಿ ಅಮ್ಮನವರು ಬಲಿಗೆ ಸಂಬಂಧಪಟ್ಟಂತ ದೇವತೆ ಆಗಿರ್ತಾರೆ.
ಹ್ಮ್
ಚಾಮುಂಡೇಶ್ವರಿ ಅಮ್ಮನವರು ತುಂಬಾ ಸೌಮ್ಯ ಸ್ವರೂಪದವರು. ಹಾಗಾಗಿ ಅಮ್ಮ ಚಾಮುಂಡೇಶ್ವರಿ ಅಮ್ಮನವರಿಗೆ ಹರಕೆ ಮಾಡ್ತೀವಿ ಅಂದ್ರೆ ಅಮ್ಮನವರಿಗೆ ಹೆಣ್ಣಿಗೆ ಯಾವ ರೀತಿಗಳಲ್ಲಿ ಅರಿಶಿನ ಕುಂಕುಮ ಅಂದ್ರೆ ತುಂಬಾ ಗೌರವ ಇದೆಯೋ ಅದೇ ರೀತಿಗಳಲ್ಲಿ ಅಮ್ಮನವರಿಗೆ ಮಡಲು ತುಂಬ್ತೀವಿ ಅನ್ನೋ ಹರಕೆಗಳನ್ನ ಮಾಡೋದ್ರಿಂದ ಅಮ್ಮನವರು ಶೀಘ್ರವಾಗಿ ಹೆಣ್ಮಕ್ಳಿಗೆ ಪ್ರಸನ್ನರಾಗ್ತಾರೆ.
ಹೌದಾ? ಈಗ ಹೆಣ್ಮಕ್ಳು ಬರಕ್ಕೆ ಆಗೋದಿಲ್ಲ ಅಂತ ಸಮಯದಲ್ಲಿ ಈಗ ಹರಕೆ ಕೊಡ್ಬೇಕಾಗಿರುತ್ತೆ, ಮೂರು ತಿಂಗಳ ಅವಧಿ ಮುಗ್ದೋಗಿರುತ್ತೆ, ಅವ್ರು ಬರಕ್ ಆಗೋದಿಲ್ಲ. ಆ ಟೈಮಲ್ಲಿ ಏನ್ ಮಾಡ್ಬೇಕು?
ಆಗ ಬರೋಕೆ ಆಗಲಿಲ್ಲ ಅಂದ ಸಮಯದಲ್ಲಿ ಅಮ್ಮನವರೇ ಪ್ರಸನ್ನರಾಗಿರ್ತಾರೆ. ಅಮ್ಮನವರಿಗೆ ಗೊತ್ತಿಲ್ಲದಿರೋ ವಿಚಾರ ಯಾವುದೂ ಇರಲ್ಲ.
ಹ್ಮ್
ಬರಕ್ಕೆ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ಕ್ಷೇತ್ರದಲ್ಲೇ ಆಗ್ಲಿ ಅಮ್ಮನವರೇ ಆಗ್ಲಿ ಶಾಂತ ಸ್ವರೂಪ ತಾಳಿರ್ತಾರೆ. ಹಾಗಾಗಿ ಅದರಿಂದ ಏನು ಎಫೆಕ್ಟ್ ಆಗಲ್ಲ. ಈಗ ಕೊಡಂಗಿದ್ದು ನಾವು ಬರಕ್ಕಾಗಲ್ಲ ಅಂದವರಾಗ ಮಾತ್ರ ಕ್ಷೇತ್ರದಿಂದ ಕ್ಷೇತ್ರದಲ್ಲಿ ಅಮ್ಮನವರು ಕೋಪಿತರಾಗ್ತಾರೆ ಅನ್ನೋದು ಭಕ್ತರ ನಂಬಿಕೆ.
ಹ್ಮ್
ಅದು ಭಕ್ತರ ನಂಬಿಕೆ. ನಾವು ಕೇಳಿದ್ರಾಗೆ ಭಕ್ತರಿಗೆ ಮೂರ್ ತಿಂಗಳಾಗಿತ್ತು ಕೊಡಕ್ಕಾಗಿರಲಿಲ್ಲ, ನಾವೇನೋ ಬೇರೆ ಬೇರೆ ಮಾಡಿರಾಗುತ್ತೆ ಮಾಡಿರಾಗುತ್ತೆ ಅಂತ ಇದ್ದು ಸ್ವಲ್ಪ ವಿಘ್ನಗಳಾಯ್ತು ಗುರುಗಳೇ ಅಂತ ಬಂದು ಹೇಳಿರುವಂತ ಉಲ್ಲೇಖಗಳಿದೆ ನಮ್ಮ ಹತ್ರ. ಹಾಗೆ ಬಿಡುತ್ತೆ ಅಂತ ಏನಿಲ್ಲ, ಅದು ಭಕ್ತರ ಉಲ್ಲೇಖದ ಮೇಲೆ ಕ್ಷೇತ್ರದಲ್ಲಿ ಮಾತನಾಡೋ ಮಾತಿದು. ಮೂರ್ ತಿಂಗಳೊಳಗೆ ಅಮ್ಮನವ್ರ ಹರಕೆ ಕೊಡ್ಬೇಕು ಕ್ಷೇತ್ರಕ್ಕೆ ಬಂದು. ಇಲ್ಲ
ಬಲಿ ಹರಕೆ ಅಂದ್ರೆ ಯಾವ್ಯಾವ ರೀತಿ ಬಲಿ ಹರಕೆಗಳು ಕೊಡ್ತೀರಾ?
ಈಗ ಕೋಳಿ ಮರಿ ಮತ್ತೊಂದು ಚೌಡೇಶ್ವರಿ ಅಮ್ಮನವರಿಗೆ ಅವರ ಭಕ್ತಿ ಅನುಸಾರ ಭಕ್ತರು ತಮ್ಮ ಭಕ್ತಿಗೆ ಅನುಗುಣವಾಗಿ ಅವರ ಶಕ್ತಿ ಅನುಸಾರ ಏನ್ ಕೊಡೋದಿರುತ್ತೆ ಅದನ್ನ ಬಂದು ಅಮ್ಮನವರಿಗೆ ಹರಕೆ ರೂಪದಲ್ಲಿ ಅರ್ಪಿಸಿ ಅವರ ಸೇವೆಯನ್ನ ಮಾಡಿ ಹೋಗ್ಬೋದು ಕ್ಷೇತ್ರದಲ್ಲಿ.
ಹ್ಮ್.